ಯಾರೆಲ್ಲ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ನೋಡಾಕತ್ತಿರೋರಿಗೆಲ್ಲ ನಮಸ್ತೆ. ಇವತ್ತಿನ ಸ್ಪೆಷಲ್ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತಾ ಇದ್ದೀನಿ ರೀ. ಇಲ್ಲಿ ಬೆಂಗಳೂರಲ್ಲಿ ಒಂದೆರಡು ದಿನ ಆಯ್ತು, ಮಳೆ ಬೇರೆ ಹತ್ತದ. ಇವಾಗ ಇವತ್ತು ಶನಿವಾರ, ಮಕ್ಕಳು ಸ್ಕೂಲ್ ಬೇರೆ ಬೇಗ ಬಿಟ್ಟಿದ್ದಾರೆ. ಮಕ್ಕಳನ್ನ ಇಷ್ಟಪಟ್ಟು ತಿಂತಾರೆ ಬಜ್ಜಿ. ಬಜ್ಜಿ ಮಾಡೋದು ಹೆಂಗಂತ ನೋಡ್ಕೊಂಬಂದು ಬನ್ನಿ. ನಾನು ನೋಡ್ರಿ, ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೀನಿ ರೀ. ಇವತ್ತು ಕಡಲೆ ಹಿಟ್ಟಿನ ಬಜ್ಜಿ ಮಾಡ್ತಾ ಇದ್ದೀನಿ ರೀ, ಉಳ್ಳಾಗಡ್ಡಿದು. ಇವಾಗ ನೋಡ್ರಿ, ಅಜ್ವಾನ್ ತೊಗೊಂಡಿದ್ದೀನಿ ಇಷ್ಟು. ಇದನ್ನು ಕೈಲಿ ತಿಕ್ಕಿ ಹಾಕ್ಬೇಕು ನೋಡ್ರಿ. ನೋಡ್ರಿ, ಇಷ್ಟು ಸೋಡಾ ಪುಡಿ ತೊಗೊಂಡಿದ್ದೀನಿ ರೀ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊತಾ ಇದ್ದೀನಿ ರೀ. ನೋಡಿರಿ, ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿ ಹಾಕೋರಿ. ನೋಡಿರಿ, ಈಗ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೀನಿ ರೀ, ಅದನ್ನು ಹಾಕ್ತೀನಿ ರೀ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತಾರೆ ಉಳ್ಳಾಗಡ್ಡಿ ಬಜ್ಜಿ ಅಂತೂ. ಅಷ್ಟೇ ರೀ. ಅದಕ್ಕೆ ಉಪ್ಪು, ಸೋಡಾ ಪುಡಿ, ಅಜ್ವಾನ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ಇವಾಗ ಕಲಿಸ್ತೀನಿ ನೋಡಿರಿ. ನೋಡಿರಿ, ಈ ಥರ ಹಿಟ್ಟು ಚಂದಾಗ ಹಿಟ್ಟು ಈ ಥರ ಕಲಸಿನಿ ನೋಡಿರಿ. ಹಿಂಗೆ ಆಗ್ಬೇಕ್ರಿ ಗಟ್ಟಾಗ ನೋಡಿರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತಾರೆ ಬಜ್ಜಿ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತಾವ್ರಿ. ನಮ್ಮ ಕಡೆ ಅಂತೂ ಇವೇ ಉಳ್ಳಾಗಡ್ಡಿ ಬಜ್ಜಿನೇ ಭಾರಿ ಚೆನ್ನಾಗಿರ್ತಾರೆ. ಮೆಣಸಿನ್ಕಾಯಿ ಬಜ್ಜಿನೂ ತುಂಬ ಚೆನ್ನಾಗಿರ್ತಾರೆ. ಅದು ಇನ್ನೊಂದು ಸಾರಿ ಮಾಡಿ ತೋರಿಸ್ತೀನಿ ರೀ ನಾನು ಇನ್ನೊಂದು ವಿಡಿಯೋದಾಗ. ಇವಾಗ ಇವತ್ತು ಮೆಣಸಿನ್ಕಾಯಿನೂ ನಾವು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ರೀ, ಖಾರ ಜಾಸ್ತಿ ತಿಂತೇವ್ರಿ ನಾವು. ನೋಡಿರಿ, ಇದನ್ನು ಸ್ವಲ್ಪ ನೆನೆಬೇಕ್ರಿ. ನೋಡಿರಿ, ಈ ಥರ ಹಿಟ್ಟು ಕಲಸೀನಿ ರೀ. ಇವಾಗ ಸ್ವಲ್ಪ ಒಂದು 5 ನಿಮಿಷ ಬಿಡ್ತೀನಿ ರೀ. ಎಣ್ಣೆ ಕಾಸಕ್ಕೆ ಇಡ್ತೀನಿ ರೀ ಕಡಾಯಲ್ಲಿ, ಇದನ್ನು ಅಷ್ಟೇ ಇಟ್ಬಿಡ್ತೀನಿ ರೀ. ಈಗ ನೋಡಿರಿ, ನಾನಿಲ್ಲಿ ಎಣ್ಣೆ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಕಾಯ್ದದನ್ನು ಒಂದು ಸಾರಿ ಚೆಕ್ ಮಾಡ್ತೀನಿ ರೀ. ಇವಾಗ ನೋಡಿರಿ, ಎಣ್ಣೆ ಕಾಯ್ದೈತಿ, ಬಜ್ಜಿ ಹಾಕ್ತೀನಿ ರೀ ಇವಾಗ. ನೋಡಿ, ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಇಡ್ತೀನಿ ರೀ. ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟಿಲ್ಲ ಅಂದ್ರೆ ಕರ್ಗ ಇದು ಕೆಂಪಾಗಿಬಿಡ್ತಾರ, ಸ್ವಲ್ಪ ಒಳಗಡೆ ಚೆನ್ನಾಗಿ ಬೆಂದಿರಂಗಿಲ್ಲ ರೀ. ಇವಾಗ ಅದಕ್ಕೆ ಸ್ವಲ್ಪ ಗ್ಯಾಸ್ ಸಣ್ಣ ಇಡ್ತೀನಿ ನೋಡ್ರಿ. ಬಜ್ಜಿ ಸ್ಮೆಲ್ ಅಂತೂ ಬರ್ತಾನೆ ಇದೆ ರೀ. ಯಾವಾಗ ಅಷ್ಟೊಂದು ತಿನ್ಬೇಕಾಗ್ತಾ ಇದೆ ನೋಡ್ರಿ. ಇವಾಗ ಬಾಯಲ್ಲಂತೂ ನೀರೇ ಬರ್ತದೆ, ಮನೆಯೆಲ್ಲ ಸ್ಮೆಲ್ ಗಮ್ಮತ್ತ ಬರ್ತಾ ಇದೆ ಬಜ್ಜಿ. ಬಜ್ಜಿ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ತುಂಬ ಇಷ್ಟ ಎಲ್ಲರಿಗೂ ಬಜ್ಜಿ ಅಂದರೆ. ತುಂಬ ಚೆನ್ನಾಗಿದಾವೆ. ನೋಡ್ರಿ ಬಜ್ಜಿ ಎಷ್ಟು ಚೆನ್ನಾಗಿ ಅಂದ್ರೆ ಚೆನ್ನಾಗಿ ಆಗಿದೆ ಬಜ್ಜಿ. ನೀವು ನೋಡ್ತಾ ಇದ್ರಲ್ರಿ ನೋಡಿ, ಬಜ್ಜಿ ಪೂರ್ತಿ ರೆಡಿ ಆಗಿಂತ ಅಂತೂ ಮನೆಯಲ್ಲೆಲ್ಲ ಗಮ್ ಅಂತ ಸ್ಮೆಲ್ ಬರ್ತಾನೆ ಇದೆ ರೀ ಬಜ್ಜಿ ಸ್ಮೆಲ್ ಅಂತೂ. ನೋಡಿ ಇವಾಗ ತೆಗಿತೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಆಗಿದೆ ರೀ ಬಜ್ಜಿ. ನಾನಂತೂ ಇಷ್ಟು ಹಿಟ್ಟು ಕಲಸಿದ್ದೀನಿ ರೀ. ನಿಮಗೆ ಎಷ್ಟು ಮನ್ಯಾಗ ಎಷ್ಟು ಮಂದಿ ಇರ್ತೀರಿ ನೋಡ್ರಿ ಅಷ್ಟು ಹಿಟ್ಟು ಕಲಸ್ಬೇಕ್ರಿ. ಉಪ್ಪು ಖಾರನೂ ಅಷ್ಟೇ ರೀ. ನಮ್ಮ ಕಡೆ ಅಂತೂ ಸ್ವಲ್ಪ ಉಪ್ಪು ಖಾರ ಜಾಸ್ತಿನೇ ತಿಂತೇವ್ರಿ ನಾವು. ಕಡಿಮೆ ತಿನ್ನೋರು ಕಡಿಮೆನ ಹಾಕ್ಬೋದ್ರಿ. ಇನ್ನು ಇನ್ನೊಂದು ಸತಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಆಗಿದೆ ರೀ ಬಜ್ಜಿ ಅಂತೂ, ತುಂಬ ಚೆನ್ನಾಗಿದೆ ರೀ. ಇದೇ ಥರನ ಇನ್ನೊಂದು ಸರಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಸ್ವಲ್ಪ ದಪ್ಪ ಹಾಕ್ತೀನಿ ರೀ ಇವಾಗ. ನಮ್ಮ ಕಡೆ ಅಂಗಡಿಯಲ್ಲಿ ಮಾಡಿರ್ತಾರೆ ನೋಡ್ರಿ ದಪ್ಪ ದಪ್ಪ ಬಜ್ಜಿ. ಅಂಗಡಿ ಅನ್ಕಿನ ತುಂಬ ಅಂದ್ರೆ ತುಂಬ ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿರ್ತದ್ರಿ. ಅಂಗಡಿಯಲ್ಲಿ ನೀವೇನು ತರ್ತೀರಲ್ರಿ ಹೊರಗಡೆ, ಅದೇ ಥರನ ಇರ್ತದ್ರಿ. ಇವಾಗ ನೋಡ್ರಿ ಎಷ್ಟು ದಪ್ಪ ದಪ್ಪ ಹಾಕಿದ್ದೀನಿ.
ನೀವು ಎಷ್ಟು ಚಿಕ್ಕ ಸಣ್ಣ ಸಣ್ಣ ಅಂದ್ರೆ ಸಣ್ಣ ಹಾಕ್ಬೋದು ರೀ, ದಪ್ಪ ಅಂದ್ರೆ ದಪ್ಪ ದಪ್ಪನೂ ಹಾಕ್ಬೋದು ರೀ. ನೋಡ್ರಿ, ಈ ಥರ ಇವಾಗ ಹೊಳಸಿ ಹಾಕ್ತೇನೆ. ಬಜ್ಜಿ ನೋಡಿದ್ರಂತೂ ಇವಾಗನೇ ಸುಡು ಸುಡು ತಿನ್ಬೇಕು ಅನಿಸ್ತಾ ಇದೆ ನೋಡ್ರಿ. ಮಿಕ್ಕಿದೆಲ್ಲ ಆಮೇಲೆ ಮಾಡ್ಬೇಕಂತ ಅನಿಸ್ತಾ ಇದೆ, ಅಷ್ಟೊಂದು ಸ್ಮೆಲ್ ಅಂತೂ ಬಜ್ಜಿದು ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ನೋಡ್ತಾ ಇದ್ದೀರಲ್ರಿ ನೋಡಿ, ಎಲ್ಲನೂ ಇದೇ ಥರ ಹೊಳಸಿ ಹೊಳಸಿ ಚಂದ ಎಣ್ಣೆಯಲ್ಲಿ ಇದು ಮಾಡ್ಬೇಕ್ರಿ ಬಜ್ಜಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಜ್ಜಿ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ, ಇವು ಮೊದಲು ಹಾಕಿದಕ್ಕಿಂತ ಇವು ಎಷ್ಟು ದಪ್ಪಾಗಿ ಎಷ್ಟು ಚೆನ್ನಾಗಿ ಬಂದಿದಾವಲ್ರಿ ಬಜ್ಜಿ. ನೋಡ್ರಿ, ಒಂದು ಸೈಡಿಗೆ ಹಾಕ್ತೀನಿ ರೀ ಇಲ್ಲಿ. ಇದೇನು ತುಂಬ ಹೊತ್ತು ಟೈಮ್ ಆಗುತ್ತಂತ ಏನಿಲ್ಲ ರೀ, ಬೇಗನ ಮಾಡ್ಬೋದು. ಬಜ್ಜಿ ತಿನ್ಬೇಕು ಅನಿಸುತ್ತಂದ್ರೆ ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ ನೋಡ್ರಿ. ಅಂಗಡಿಗೆ ಹೋಗಿ ತರೋದ್ರಾಗೆ ಮನ್ಯಾಗ ಬಜ್ಜಿ ರೆಡಿ ಆಗಿಬಿಡ್ತಾರೆ ಹಿಟ್ಟಿದ್ರೆ. ನೋಡ್ರಿ, ಬಜ್ಜಿ ಅಂತೂ ಇವಾಗ ರೆಡಿ ಆಗಿದೆ ರೀ. ನೋಡ್ತಾ ಇದ್ರಲ್ರಿ. ನೋಡ್ರಿ, ಈ ಬಜ್ಜಿ ನೀವು ಒಂದು ಸಾರಿ ಮಾಡಿ ಟೇಸ್ಟ್ ಹೆಂಗಿದೆ ಅಂತ ನೋಡಿ ನೀವು ಕಮೆಂಟಲ್ಲಿ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದಂತ ಅನ್ಕೊತೀನಿ ರೀ.